ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M G channel. Friend, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಕೂಡ ಎರಡು ತಿಂಗಳ ಹಣ, ಜೂನು ಜುಲೈ ಈ ಎರಡು ತಿಂಗಳು ಹಣ ಕೂಡ ಯಾರಿಗೂ ಇನ್ನೂ ಕೂಡ ಬಂದಿಲ್ಲ. ಈ ಒಂದು ಜೂನ್ ಜುಲೈ ತಿಂಗಳಲ್ಲಿ ಬರುವಂಥ ಹಣ ಬಂದಿಲ್ಲ. ಯಾಕೆ ಬಂದಿಲ್ಲ ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಯಾವಾಗ ಬರುತ್ತೆ ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಇದ್ರ ಬಗ್ಗೆ ಭಾಳ ಜನ ಸ್ವಲ್ಪ ಮಾತಾಡ್ತಾ ಇದ್ದಾರೆ. ಏನಪ್ಪ ಅಂದರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಸ್ಟಾಪ್ ಆಗುತ್ತೆ, ಈ ಯೋಜನೆ ಇಲ್ಲಿಗೆ ಸ್ಟಾಪ್ ಆಯಿತು ಅಂತ ಭಾಳ ಜನ ಮಾತ್ಕೊಂಡು ಮಾತಾಡ್ತಾ ಇದ್ದಾರೆ. ಹಾಗೆ ಇದ್ರ ಬಗ್ಗೆ ಕೂಡ ಜಾಸ್ತಿ ಯೂಟ್ಯೂಬ್ನಲ್ಲಿ ಕೂಡ ನೀವು ನೋಡಿರ್ಬೋದು, ಅಥವಾ ಯೂಟ್ಯೂಬ್ನಲ್ಲಿ ಬಿಟ್ಟು ಮತ್ತು ಬೇರೆ ಎಲ್ಲರೂ ಕೂಡ ಮಾತಾಡ್ತಾ ಇರೋ ಜನ ನೀವು ಕೇಳಿರ್ಬೋದು ಫ್ರೆಂಡ್. ಫ್ರೆಂಡ್, ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ತಿಂಗಳದ್ದು ದುಡ್ಡು ಬರುತ್ತೋ ಅಥವಾ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಗಿದೆ ಯೋಜನೆ, ಅದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರಲ್ಲ, ಒಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡೋಕ್ಕೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಮೊದಲಿಗೆ ಈ ಯೋಜನೆ ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ. ಈ ಒಂದು ಸ್ಟಾಪ್ ಆಗಬೇಕಂದ್ರೆ ಗೋರ್ಮೆಂಟಿಂದನೂ ಕೂಡ ಒಂದು ಅನೌನ್ಸ್ಮೆಂಟ್ ಬರುತ್ತೆ. ಅಥವಾ ನೀವು ಎಲ್ಲೇ ಒಂದು ವಿಷಯ ಕೇಳಿ ಈ ಯೋಜನೆ ಸ್ಟಾಪ್ ಆಗಿದೆ ಅಂತ ನೀವು ತಿಳ್ಕೊಬಿಡಿ ಫ್ರೆಂಡ್. ಫ್ರೆಂಡ್, ಈ ಒಂದು ಎರಡು ತಿಂಗಳ ಹಣ ಯೋಜನೆಗೆ ದುಡ್ಡು ಬಂದಿಲ್ಲ ಅಂತೆ. ಈ ಒಂದು ಯೋಜನೆ ಖಾತೆಗೆ ದುಡ್ಡು ಬಂದಿಲ್ಲ ಉದ್ದೇಶಕ್ಕೆ ಈ ಒಂದು ಎರಡು ತಿಂಗಳು ಏನು ಜೂನ್ ಜುಲೈಯಲ್ಲಿ ಎರಡು ತಿಂಗಳು ದುಡ್ಡು ಬರಬೇಕಲ್ಲ, ಈ ಒಂದು ದುಡ್ಡು ಸದ್ಯದರಲ್ಲೇ ಇನ್ನು ಎರಡು ಮೂರು ದಿವಸದಲ್ಲಿ, ಎರಡು ಮೂರು ದಿನದ ಒಳಗಡೆ ಬರುತ್ತೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರೇ ಸ್ವತಃ ತಿಳಿಸಿದ್ದಾರೆ ಫ್ರೆಂಡ್. ಫ್ರೆಂಡ್, ಇನ್ನು ಎರಡು ದಿನ ಒಳಗಡೆ ನಿಮ್ಮೊಂದು ಅಕೌಂಟಿಗೆ ಡೈರೆಕ್ಟಾಗಿ ಎರಡು ತಿಂಗಳ ಹಣ ಒಂದೇ ಸಲ ಎರಡು ತಿಂಗಳ ಹಣ ಎರಡು ಸಾವಿರ ರೂಪಾಯಿ ಅಂತ ನಾಲ್ಕು ಸಾವಿರ ರೂಪಾಯಿ ಡೈರೆಕ್ಟಾಗಿ ನಿಮ್ಮೊಂದು ಅಕೌಂಟಿಗೆ ಡೈರೆಕ್ಟಾಗಿ ಬರಲಿದೆ ಫ್ರೆಂಡ್. ಫ್ರೆಂಡ್, ಯಾರೂ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸೋಣ ಅಗತ್ಯ ಇಲ್ಲ, ವೇಟ್ ಮಾಡಿ ಬರುತ್ತೆ. ಹಾಗೆ ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆ ಸ್ಟಾಪ್ ಆಗಲ್ಲ, ಕಂಟಿನ್ಯೂಸ್ ಆಗಿ ಇದ್ದಿರುತ್ತೆ. ಸ್ಟಾಪ್ ಆಗಬೇಕಂದ್ರೆ ಗೌರ್ಮೆಂಟಿಂದಲೂ ಕೂಡ ಅನೌನ್ಸ್ ಆಗುತ್ತೆ. ಹಾಗೆ ನೀವು ಅಲ್ಲಿಗೆ ಇಲ್ಲಿ ನೀವು ಈ ಒಂದು ವಿಷಯ ಕೇಳಿ ಸುಳ್ಳು ಸುದ್ದಿ ತಿಳ್ಕೊಬೇಡಿ ಫ್ರೆಂಡ್. ಫ್ರೆಂಡ್, ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸುತ್ತಾ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಎಂಥ ವಿಡಿಯೋ ಸಿಗೋಣ. ಟೇಕ್ ಕೇರ್, ಬಾಯ್.